ಮಾಹಿತಿಯನ್ನು ಕೊಡ್ತಾ ಇದ್ದೆ. ಜಾಸ್ತಿ ಆಗಿದೆ, ಓಟಿನ ಪ್ರಮಾಣ ಜಾಸ್ತಿ ಆಗಿದೆ. ಅದರಲ್ಲೂ ಲೋಕಸಭೆ ಕಂಪೇರ್ ಮಾಡಿದ್ರೆ 10.8% ಜಾಸ್ತಿ ಆಗಿದೆ. ಸಾಮಾನ್ಯವಾಗಿ ಆಡಳಿತ ವಿರೋಧಿ ಅಲೆ ಬಂದಾಗ ಮತದಾನದ ಪ್ರಮಾಣ ಜಾಸ್ತಿ ಆಗುತ್ತೆ. ಸೊ ಇದರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗಿತ್ತು. ಸೊ ಏನ್ ಎಕ್ಸ್ಪೆಕ್ಟೇಷನ್ ನಿಮ್ಮದು ಈ ವಿಚಾರದಲ್ಲಿ?
ನೋಡಿ, ಮತದಾನ ಜಾಸ್ತಿ ಆಗೋದಕ್ಕೆ ನಾನಾ ಕಾರಣಗಳಿದೆ. ಒಂದೇನು ಅಂತಂದರೆ, ಈ ಬಾರಿ ಅಲ್ಲಿರುವಂತಹ ಸರ್ಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಸವಲತ್ತುಗಳನ್ನು ತಳಮಟ್ಟಕ್ಕೆ ತಲುಪಿಸಿದೆ ಈಗಾಗಲೇ. ಅಂದರೆ ಮಹಿಳೆಯರನ್ನು ಹಿಂದೆಂದೂ ಇಲ್ಲದೆ ಇರುವಂಥ ರೀತಿಯಲ್ಲಿ ತಲುಪಿಸಿದೆ. ಪ್ರಧಾನಮಂತ್ರಿ ಅವರ ಯೋಜನೆಗಳೆಲ್ಲವೂ ಕೂಡ ತಳಮಟ್ಟಕ್ಕೆ ಮುಟ್ಟುವಂಥದ್ದಾಗಿತ್ತು. ಒಂದು ಗ್ಯಾಸ್ ಕನೆಕ್ಷನ್ಸ್ ಇರಬಹುದು, ಎರಡನೇದು ಮನೆಗೆ ಟಾಯ್ಲೆಟ್ ಕೊಟ್ಟಿರುವಂಥದ್ದು ಇರಬಹುದು, ರೇಷನ್ ಕೊಟ್ಟಿರುವಂಥದ್ದು ಇರಬಹುದು, ಜನ್ಧನ್ ಯೋಜನೆಯಲ್ಲಿ ಅವ್ರನ್ನ ಜೋಡಿಸಿರುವಂಥದ್ದು ಇರಬಹುದು. ಇದೆಲ್ಲವನ್ನೂ ಕೂಡ ಮಹಿಳೆಯರಿಗೆ ಆಧರಿಸಿನೇ ಆಗಿತ್ತು. ಇದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿದೆ, ಹಿಂದೆಂದೂ ಇಲ್ಲದಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಲ್ಲಾಗಿದೆ. ಇದ್ರ ಜೊತೆಗೆ ಕಾನೂನು ಸುವ್ಯವಸ್ಥೆ ಎಷ್ಟು ಬದಲಾವಣೆ ಆಗಿದೆ ಅಂತಂದ್ರೆ ಅದನ್ನ ಜಂಗಲ್ ರಾಜ್ ಅಂತಾನೆ ಕರೀತಾ ಇದ್ರು. ಆ ಜಂಗಲ್ ರಾಜ್ನಿಂದ ಹೊರಗಡೆ ಬಂದು ಅದು ಈಗ ಇನ್ವೆಸ್ಟರ್ಸ್ ಅಲ್ಗೋಗಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋ ಸ್ಥಿತಿ ಇದೆ.
ಅಂದ್ರೆ ಆಡಳಿತ ವಿರೋಧಿ ಅಲೆಯಲ್ಲ, ಆಡಳಿತದ ಪರ ಅಲೆ.
ಆಡಳಿತ ಪರ, ನಿಚ್ಚಳವಾಗಿ ಆಡಳಿತ ಪರ ಅಲೆ ಕಾಣಿಸ್ತಾ ಇದೆ. ಹಾಗಾಗಿ ಆ ಹೆಚ್ಚಿನ ಮತದಾನ ಏನ್ ಬಂದಿದೆ ಅದು ಈ ಬಾರಿ ನಮ್ಮನ್ನ ಇನ್ನೂ ಎತ್ತರಕ್ಕೆ ತಗೊಂಡೋಗುತ್ತೆ ಅನ್ನುವಂಥದ್ದರ ಎಲ್ಲವೂ ಕೂಡ ನಮ್ಗೆ ಎಕ್ಸಿಟ್ ಪೋಲ್ನಲ್ಲೂ ಕಂಡು ಬಂದಿದೆ.
ಈಗ ಕೇಶವ ಪ್ರಸಾದ್ ಅವರೇ, ನಾವು ಆಗ್ಲೇ ಡೀಟೇಲ್ ಗಮನಿಸಿದ್ವಿ. 2015ರಿಂದ 2025ಕ್ಕಾದಾಗ 0.3% ಅಷ್ಟೇ ಇನ್ಕ್ರೀಸ್ ಆಗಿರೋದು. ಆಡಳಿತದ ಪರ ಅಲೆ ಅಂತ ಆದ್ರೆ ಆಗ್ಲೂ ಜಾಸ್ತಿ ಆಗಿರ್ಬೇಕಿತ್ತು, ದೊಡ್ಡ ಮಟ್ಟದಲ್ಲಿ ನಿಮಗೆ ಪರ್ಸೆಂಟೇಜ್ ಜಾಸ್ತಿ ಆಗಿರ್ಬೇಕಿತ್ತು. ಬಟ್ ಈ ಬಾರಿ ಅಲ್ರಾಮಿಂಗ್ ಅಂತ ಅನ್ಸುತ್ತೆ ಇದು ಮೈತ್ರಿಕೂಟಕ್ಕೆ.
ನೋಡಿ, ಕೆಲವು ಬಾರಿ ಏನಾಗುತ್ತೆ, 2019ರ ಚುನಾವಣೆ ತಗೊಳ್ಳಿ, ನರೇಂದ್ರ ಮೋದಿ ಅವರ ಅಲೆ ಇಡೀ ದೇಶದಾದ್ಯಂತ ಬೀಸ್ತಾ ಇತ್ತು. ಆಗ ಬಿಹಾರ್ ಕೂಡ ತುಂಬಾ ದೊಡ್ಡ ಪ್ರಮಾಣದಲ್ಲಿ ನರೇಂದ್ರ ಮೋದಿ ಅವರ ಕೈ ಹಿಡಿತು. ಹಾಗೆ ಈ ಬಾರಿ ನರೇಂದ್ರ ಮೋದಿಯವರ ಕಾರ್ಯಗಳ ಜೊತೆಗೆ ಈ ಹಿಂದಿನ ರಾಜ್ಯ ಹಿಂತಿರುಗಬಾರ್ದು ಅನ್ನುವಂಥದ್ರದ ಎಚ್ಚರಿಕೆ ಬಂದಿದೆ ಬಿಹಾರದ ಜನತೆಯಲ್ಲಿ. ಹಿಂದೆ ಇದ್ದಂತಂದ್ರೆ ಎಲ್ಲ ಭಾಷಣಗಳಲ್ಲೂ ನೀವು ಗಮನಿಸಿ, ಹಿಂದೆ ಇದ್ದಂಥ ಸ್ಥಿತಿ ಏನು ಅನ್ನುವಂಥದ್ದು ನಿಮ್ಗೆ ಅರಿವಿಲ್ಲ. ಹಾಗಾಗಿ ನಿಮ್ಮ ಅತಿ ಉತ್ಸಾಹದಲ್ಲಿ ನೀವು ಹಿಂದಿನ ಸರ್ಕಾರವನ್ನ ತಂದು ಮೈಮರಿಬೇಡಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾನೆ ಇದ್ರು.
ಮೈ ಮರಿಬೇಡಿ.
ಮತ್ತಲ್ಲಿ ಪಾನ ನಿರೋಧವೂ ತುಂಬಾ ದೊಡ್ಡ ಮಟ್ಟದಲ್ಲಿ ತಂದಿದೆ, ಮತ್ತೆ ಅದನ್ನ ತರಬೇಕು ಅನ್ನುವಂಥ ಕೂಗುಗಳನ್ನ ವಿರೋಧ ಪಕ್ಷದವ್ರು ಮಾಡ್ತಾ ಇದ್ರು ಸಣ್ಣದಾಗಿ. ಇದೆಲ್ಲವನ್ನೂ ತಡೆ ಹಿಡಿಬೇಕು ಅಂತಂದ್ರೆ ಮಹಿಳೆಯರು ಅಕ್ರಾಸ್ ಪಾರ್ಟಿ ಲೈನ್ಸ್, ಅವ್ರು ಯಾವುದೇ ಪಾರ್ಟಿಗೆ ಹೋಗಿದ್ರು ಸಹ ಮಹಿಳೆಯರು ತುಂಬಾ ದೊಡ್ಡ ಪ್ರಮಾಣದಲ್ಲಿ, ಹಾಗೆ ಯುವಕರು ಮುಂದಿನ ಬೆಳವಣಿಗೆ ದೃಷ್ಟಿಯಿಂದ ತಂದಿದ್ದಾರೆ.
ಎಸ್, ನಾನು ಶಂಕರ್ ಶೆಟ್ಟರನ್ನು ಇನ್ಕ್ಲೂಡ್ ಮಾಡ್ಕೋತೀನಿ. ಕೇಶವ ಪ್ರಸಾದ್ ಅವರು ಮಾತನಾಡಿದ್ದನ್ನು ನೋಡಿದ್ರಿ ನೀವು. ಆಡಳಿತ ಪರ ಅಲೆ ಅದು. ಈ ಸರ್ಕಾರ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಬಂದಂತ ಅಲೆಯ ಪರಿಣಾಮ ಜಾಸ್ತಿ ಆಯಿತು voting.
Main reason election percentage ಯಾಕೆ ಜಾಸ್ತಿ ಆಗಿದೆ ಅಂದರೆ, ಈ ಇಲೆಕ್ಷನ್ SIR ಉಂಟಲ್ಲ, ಶುದ್ಧೀಕರಣ, ಮತಗಳ ಒಂದು ಶುದ್ಧೀಕರಣ ಸುಮಾರು 68 ಲಕ್ಷದಷ್ಟು ಮತಗಳನ್ನು ಕಳಚಾಕಿದ್ದಾರೆ. ಸೊ ಆಟೋಮೆಟಿಕಲಿ ಹಾಗೆ ಟೋಟಲ್ ನಂಬರ್ ಆಫ್ ವೋಟ್ಸ್ ಕಮ್ಮಿ ಆಗ್ತದೆ. ಅಂದರೆ ಯಾರು ಓಟ್ ಹಾಕ್ಲಿಕ್ಕೆ ಬರೋದಿಲ್ಲ ಅವ್ರ ಹೆಸರು ಕಿತ್ತಾಕಿದಾಗ, ಅಂದರೆ ತೀರಿ ಹೋದವರು, ಮೈಗ್ರೇಟ್ ಆದವರು, ಇವರು 68 ಲಕ್ಷ ಜನದ ಪರವಾಗಿ ತೆಗೆದ, ಅಂದರೆ total number of votes reduce ಆಗ್ತದೆ. ಆಗ ಆಟೋಮೆಟಿಕಲಿ ಪರ್ಸೆಂಟ್ ಅದರ ಪ್ರಕಾರ ಎಲ್ಲರೂ ಈಗ ಎಕ್ಸಿಟ್ ಪೋಲ್ ಮಾಡಿದವರ ಪ್ರಕಾರ ಒಂದು 6% ವೋಟು 10% ಇನ್ಕ್ರೀಸ್ ಆಗಿದೆ ಅಲ್ಲ, ಅದರಲ್ಲಿ 6% because of ಮತ ಶುದ್ಧೀಕರಣದಿಂದ ಆದದ್ದು ಆ್ಯಕ್ಚುಲಿ, ಅಂದರೆ ಡಿಲೀಟ್ ಮಾಡಿದ್ದರಿಂದ ಆಯಿತು ಅಂತ. ಉಳಿದದ್ದು 4% because of mainly because of aggressive campaign ಇರ್ಬೋದು ಎರಡು ಕಡೆಯಿಂದ, ಅಥವಾ ಇವರು ಹೇಳಿದಾಗೆ ಆಡಳಿತ ಪರ ಇರ್ಬೋದು, ಅಥವಾ ಈ ಗೌರ್ಮೆಂಟನ್ನು ಬೆಳೆಸಬೇಕು ಆಡಳಿತ ವಿರೋಧ ಇರ್ಬೋದು, ಅಥವಾ ಥರ್ಡ್ ಫ್ಯಾಕ್ಟರ್ ಈ ಸಲ ಅಂದರೆ ಅಲ್ಲಿ ಚಾಟ್ ಅಂತ ದೊಡ್ಡ ಹಬ್ಬ ಉಂಟು. ಅದು ಆ್ಯಕ್ಚುಲಿ ಈ ಸಲ ಫಸ್ಟ್ ಟೈಮ್ ಮತ್ತು ಎಲೆಕ್ಷನ್ ಲಾಸ್ಟ್ 2-3 ಎಲೆಕ್ಷನ್ಲಿ ಯಾವಾಗಲೂ ಚಾಟ್ಗಿಂತ ಮೊದಲೇ ಬಂದು ಬಿಡ್ತದಂತೆ ಆ ಹಬ್ಬಕ್ಕೆ. ಈ ಚಾಟ್ ಅಂತ ದೊಡ್ಡ ಹಬ್ಬ ಅಲ್ಲಿ ಬಿಹಾರಲ್ಲಿ, ಅದಕ್ಕಾಗಿ ಮೈಗ್ರೇಟೆಡ್ ವರ್ಕರ್ಸ್ ಅವರೆಲ್ಲ ಇದ್ದಲ್ಲ, ಮೈಗ್ರೇಟೆಡ್ ಬಿಹಾರೀಸ್ ಅವರಲ್ಲಿ ಬಂದಿದ್ದಾರೆ.
ಹೌದೌದು,
ಸೊ ಅಲ್ಲಿ ಬಂದವರು ಒಂದು ಓಟ್ ಹಾಕಿ ಹೋಗುವ ಅಂತ ಅಲ್ಲಿ ಕೂತ್ಕೊಂಡ್ರೆ, these are the main reason. ಒಂದು ಮತ ಶುದ್ಧೀಕರಣ ಮೇನ್ 6% ಅದು ಕಾರಣ, ಒಂದು 2% because of ಹಬ್ಬಕ್ಕೆಲ್ಲ ಬಂದ ಮೈಗ್ರೇಟೆಡ್ ವರ್ಕರ್ಸ್ ಅಲ್ಲೇ ಇರೋದ್ರಿಂದ ಒಂದು 2% because aggressive ಕ್ಯಾಂಪೈನಲ್ಲಿ. ಅಂದರೆ ಈ ಸಲ ಒಂದು ಹೊಸ ಥರ್ಡ್ ಪಾರ್ಟಿಯಲ್ಲಿ ಜನ್ರೇಷನ್ ಇದಾಗಿದೆ, ಯಾರು ಪ್ರಶಾಂತ್ ಕಿಶೋರ್ ಅವ್ರದ್ದು. ಸೊ ಅದನ್ನು ನೋಡಿ, ಈ ದೇಶದ ಇವತ್ತಿನ ಎಲೆಕ್ಷನ್ ಅಂದರೆ ಈ ದೇಶದ ಭಾರಿ ಒಂದೊಂದು ದೇಶದ ಜನಸಂಖ್ಯೆಯಲ್ಲಿ 3ನೇ ರಾಜ್ಯ ಇದು, ಏರಿಯಾ ವೈಸ್ 12ನೇ ರಾಜ್ಯ ಇದು, ಏರಿಯಾ ವೈಸ್ ಟೋಟಲ್ ಜಾಗ್ರಫಿಕಲ್ ಏರಿಯಾದಲ್ಲಿ 12ನೇ ಪ್ಲೇಸಲ್ಲಿದ್ದರೆ ಆ್ಯಸ್ ಅಂದರೆ ಪಾಪ್ಯುಲೇಷನಲ್ಲಿ ಥರ್ಡ್ ಪ್ಲೇಸಲ್ಲಿ, ಅಂದರೆ ಡೆನ್ಸಿಟಿ ಆಫ್ ಪಾಪ್ಯುಲೇಷನ್ ಅಷ್ಟುಂಟು.
ಪಾಪ್ಯುಲೇಷನ್ ವೈಸ್ 30 ಇದೆ.
ಅರ್ಬನ್ ಏರಿಯಾ ಅಥವಾ ನಿಮ್ಮ ರೂರಲ್ ಏರಿಯಾ ಎಲ್ಲದರ density of population so much ಉಂಟು ಆ್ಯಕ್ಚುಲಿ. ಅಂದರೆ ಸುಮಾರಲ್ಲಿ 14 ಕೋಟಿ ಜನ ಇದ್ದರೆ, ಅಂದರೆ 10ರಲ್ಲಿ 1 ಜನ, ನಮ್ಮ ದೇಶದ ಜನಸಂಖ್ಯೆ 40 140 ಇದ್ದರೆ 10ರಲ್ಲಿ 1 ಜನ, ಭಾರತೀಯರಲ್ಲಿ 10ರಲ್ಲಿ 1 ಜನ ಇವತ್ತು ವೋಟ್ ಮಾಡ್ತಾರೆ. 10ರಲ್ಲಿ 1 ಜನ, it is not an easy election actually. ಅಷ್ಟಿದ್ದಲ್ಲ, 10ರಲ್ಲಿ 1 ಜನ ಅಂದರೆ ದೇಶದ ಮೂಡು ಇದರಲ್ಲಿ ಸಾಧಾರಣ ಹೆಚ್ಚು ಮಟ್ಟಿಗೆ ಗೊತ್ತಾಗ್ತದೆ, ದೇಶದ ಮೂಡು ಕೂಡ 10ರಲ್ಲಿ 1 ಜನ ವೋಟ್ ಜನ ಮಾಡ್ತಾರೆ. ಈ ಎಲೆಕ್ಷನಲ್ಲಿ ಅಂತ ಹೇಳಿದ್ರೆ ಭಾರಿ ಗಮನ ಅಂತಂದರೆ ಈ ಇದು ನಿತೀಶ್ ಕುಮಾರ್ ಆಡಳಿತ ನೋಡಿದೆವು, ಲಾಸ್ಟ್ 35 ಇಯರ್ಸಲ್ಲಿ ಇಬ್ಬರೇ ಆಳಿದೆ ಆ್ಯಕ್ಚುಲಿ. 15 ವರ್ಷ ಯಾರು ಲಲ್ಲು ಅವರು ಅಥವಾ ಲಲ್ಲು ವೈಫ್ ಅಂದರೆ ಅವರೇ ಆಳಿದ್ದು, ಮತ್ತು 20 ವರ್ಷ ಇವರು ನಿತೀಶ್ ಕುಮಾರ್, ಮಧ್ಯೆ ಒಂದು 6 ಮಂತ್ಸ್ ಅವರೊಂದು ಮಾಂಜಿ ಅಂತ ಅವರಿಗೆ ಜಿತನ್ ರಾಮ ಬಿತ್ಕೊಟ್ಟು ಅಷ್ಟೇ, ಅದು 278 ಜನ ಮುಖ್ಯಮಂತ್ರಿ ಇದ್ದಾರೆ ಅಷ್ಟೇ.
ಜಿತನ್ ರಾಮ್ ಮಾಂಜಿ 278 ದಿನ ಮುಖ್ಯಮಂತ್ರಿ ಆಗಿದ್ರು.
ಆ್ಯಕ್ಚುಲಿ ಈ ಇಲೆಕ್ಷನ್ ಆ್ಯಕ್ಚುಲಿ ನಾವೆಲ್ಲ ತಿಳ್ಕೊಂಡೆವು ಇದು ಆರೋಗ್ಯ ಚೆನ್ನಾಗಿಲ್ಲ, ಏಜ್ ಆಯಿತು ಹಾಗೆ, ಬಟ್ ಈ ಇಲೆಕ್ಷನ್ ಸೆಂಟ್ರಲ್ ಸ್ಟೇಜಲ್ಲಿ ಇದ್ದದ್ದೇ ನಿತೀಶ್ ಕುಮಾರ್ ಅಂತ ಹೇಳ್ತಾರೆ. ಇವತ್ತಿನ ಇಲೆಕ್ಷನ್ ಪರವಾಗಿ ಇಲೆಕ್ಷನ್ ರಿಸಲ್ಟ್ ಬರುವಾಗಲೂ ಎಕ್ಸಿಟ್ ಪೋಲ್ ಪ್ರಕಾರ, ಕೆಲವೊಂದು ಎಕ್ಸಿಟ್ ಪ್ರಕಾರ ಈವನ್ JDU seat ಅವರು equal number of seats contest ಮಾಡಿದ್ದಾರೆ, 101 101 101.
101 101.
ಬಟ್ ಇಲೆಕ್ಷನ್ ಬರುವಾಗ BJPಗಿಂತಲೂ ಜಾಸ್ತಿ ಸೀಟ್ ಇವ್ರಿಗೆ ಬರ್ಬೋದು ಹೇಳ್ತಾರೆ, ಯಾರಿಗೆ ನಿತೀಶ್ ಕುಮಾರಿಗೆ ಬರ್ಬೋದು ಅಂತ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅವ್ರಿಗೆ 75 ಬಂದು 43 ಬಂದಿತ್ತು, ಅದಕ್ಕೆ ಕಾರಣ ಇತ್ತು. ಯಾಕಂದರೆ ಇವರು ಪಸ್ವಾನ್ ಮಗ ಎಲ್ಲ ಯಾರು 101 ಕ್ಷೇತ್ರಗಳಲ್ಲಿ 115 ಕ್ಷೇತ್ರ ಕಂಟೆಸ್ಟ್ ಮಾಡಿದರು, 115 ಚಿರಾಗ್ ಪಾಸ್ವಾನ್ ಮಗ ಇವ್ರು JDU against candidate ಹಾಕಿದರು.
ಚಿರಾಗ್ ಪಾಸ್ವಾನ್
ಸೊ ಅವರ ಓಟ್ ಅವರು ಶಿಫ್ಟ್ ಆಗಿರಲ್ಲ, ಬೇರೆ ಅವರ ಓಟ್ ಒಂದು 5% ಉಂಟಲ್ಲ, ಅದು BJP ಬಂದಿದೆ, ಆದರೆ JDU ಹೋಗಿಲ್ಲ. ಹಾಗೆ ಅವರು 75ರಿಂದ 43ಕ್ಕೆ ಬಂದರು. ಬಟ್ ಈ ಎಲೆಕ್ಷನ್ ಎಲ್ಲ ಯುನೈಟ್ ಆಗಿ ಹೋಗ್ತಾ ಇದ್ದಾರೆ. ಯುನೈಟ್ ಹೋಗೋ ಇದು ಈ ರಿಸಲ್ಟಲ್ಲಿ ಭಾರಿ ಆಶ್ಚರ್ಯ ಅಂದರೆ ಎಲ್ಲ ನಾವು ಲೆಕ್ಕ ಎಲ್ಲ ಫಸ್ಟ್ ಪ್ರಿಡಿಕ್ಷನ್ ಪ್ರಕಾರ ಎಲ್ಲ ಏನು ತೊಂದರೆಪ್ಪ, BJP strike rate ಭಾರಿ ಚೆನ್ನಾಗಿ. ಇವತ್ತು ಸ್ಟ್ರೈಕ್ ರೇಟ್ ನನಗೆ JDU ನೆಗೆಟಿವ್ ಅಂತ ನಾನೊಂದು ಹೇಳ್ತೇನೆ ರಕ್ಷಿತ್, ನಾನು ಎಲ್ಲ ಯಾವ ಫಸ್ಟ್ ನಿಮ್ಗೆ ಗೊತ್ತು ಇಲೆಕ್ಷನ್ ಯಾವಾಗ 12 11ಕ್ಕೆ ಕನ್ಕ್ಲೂಡ್ ಆಯ್ತಲ್ಲ, ಎಲ್ಲ ಒಂದು 10 ಪೋಲ್ ಸರ್ವೆಗಳು ಅಂತ ಎಕ್ಸಿಟ್.
JDU ಚೆನ್ನಾಗಿದೆ ಅಂತ ಹೇಳೋದು ನೀವು. JDU ತಕ್ಕಡಿ ಜಾಸ್ತಿ ತೂಗುತ್ತೆ ಅಂತ ಹೇಳ್ತೀರಿ ನೀವು.
ನಾನು ಯಾವ ಪೋಲ್ ಸರ್ವೆಯನ್ನು ನಂಬುದಿಲ್ಲ ಅದರಲ್ಲಿ ಆ್ಯಕ್ಚುಲಿ, ಯಾಕಂದರೆ ಅವ್ರು ಒಂದು ಫಿಗರ್ ಕೊಟ್ಟು ಹೋಗ್ಬಿಡ್ತಾರೆ. ಆಕ್ಸಿಸ್ ಮೈ ಇಂಡಿಯಾದಲ್ಲಿ ಪ್ರದೀಪ್ ಗುಪ್ತಾ ಅಂತ ಸರ್ವೆ ಮಾಡ್ತಾರೆ, ನಿಮ್ಗೆ ಗೊತ್ತಿರೋದು. ಯಾವಾಗ 12ನೇ ತಾರೀಕಿಗೆ ಆ ದಿನ ಎಲ್ಲ ಚಾನೆಲ್ಗಳು ಅದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟಿದ್ದರು. ಅವರ ಅನಾಲಿಸಿಸ್ ಮೇಲೆ ಅವ್ರು ನಿಮಗೆ ಜೆಂಡರ್ ವೈಸು, ಏರಿಯಾ ವೈಸು, ಮತ್ತು ನಿಮ್ಮ ಏಜ್ ವೈಸು, ಅರ್ಬನ್ ಅಥವಾ ರೂರಲ್ ವೈಸು, ಎಲ್ಲ ಫ್ಯಾಕ್ಟ್ಸ್ ಫಿಗರ್, ಇನ್ಕಮ್ ವೈಸು, ಎಲ್ಲರ ಓಟು ಯಾರ್ಯಾರು ಕಾಸ್ಟ್ ವೈಸು, ಯಾರ್ಯಾರ ಓಟು ಎಷ್ಟೆಷ್ಟು ಸೈಂಟಿಫಿಕ್ಕಾಗಿ ಹೇಳಿದ್ದಾರೆ.
ಹೌದು,
ಅವರ ಪ್ರಕಾರ ಇನ್ನೂ election is not one side election ಅಂತ ಕಾಣ್ತಾ ಉಂಟು.
ಫೋಟೋ ಫಿನಿಶ್ ರಿಸಲ್ಟ್ ಬರುತ್ತೆ ಅಂತ ಅವ್ರು ಪ್ರೆಡಿಕ್ಟ್ ಮಾಡಿರೋದು.
ಫೋಟೋ ರಿಸಲ್ಟ್ ಬರೋಣ ಹೆಚ್ಚು ಕಡಿಮೆ ಇಲ್ಲಿ 120 ಅವ್ರು ಹೇಳಿದ ಫಿಗರ್ 108ರಿಂದ 100 20 ಸೀಟ್ಸ್ ಅಡ್ಡ ಉಂಟು.
ಬಟ್ ಎಡ್ಜ್ ಇವರಿಗಿದೆ ಅಂತ ಹೇಳುತ್ತೆ, ಎಡ್ಜ್ ಇವರಿಗಿದೆ.
ಕಡೆಗೆ ಅವ್ರು ನಮ್ಮಲ್ಲಿ ಈಗ ನೋಡಿ, ನಾವು ಇಲೆಕ್ಷನ್ ಅನಾಲಿಸಿಸ್ ಮಾಡುವಾಗ ಕರ್ನಾಟಕ ಎಲೆಕ್ಷನ್ ಬರುವಾಗ ಈಗ ಕಿತ್ತೂರು ಕರ್ನಾಟಕ ಅಥವಾ ಮಧ್ಯ ಕರ್ನಾಟಕ, ಕರಾವಳಿ, ಹಳೆ ಮೈಸೂರು, ಅದೇ ರೀತಿ ಅವರು 6 ಏರಿಯಾ ವೈಸ್ ಮಾಡ್ತಾ ಹೋಗಿದ್ದಾರೆ. 6 ವಯಸ್ಸಲ್ಲಿ ಯಾರ್ಯಾರಿಗೆ ಎಷ್ಟು ಸೀಟ್ ಸ್ಪೆಸಿಫಿಕ್ ನಂಬರ್ ಕೊಟ್ಟಿದ್ದಾರೆ, ಬ್ರ್ಯಾಕೆಟಲ್ಲಿ ಕೊಟ್ಟಿಲ್ಲ, ಸ್ಪೆಸಿಫಿಕ್ ನಂಬರ್. ಅದರ ಪ್ರಕಾರ ನಾನು ಟೋಟಲ್ ಮಾಡಿದೆ, ನಂಗೆ ಸ್ವಲ್ಪ ಇಲೆಕ್ಷನ್ ಸ್ವಲ್ಪ ಕುತೂಹಲ ಕೂತ್ಕೊಂಡು ಟೋಟಲ್ ಮಾಡಿದೆ.
ಎಸ್ ಎಸ್
ಅದರಲ್ಲಿ 130 ಸೀಟ್ ಲೆಕ್ಕ ಪರ್ಟಿಕ್ಯುಲರ್ ಫಿಗರ್ ಬಂದಿದ್ದಾರೆ. 130 ಸೀಟ್ ಇದು ಇವ್ರಿಗೆ ಕೊಟ್ಟು, NDA ಕೊಟ್ಟು, 110 ಸೀಟ್ ಇವ್ರಿಗೆ ಕೊಟ್ಟಿದ್ದಾರೆ ಮಹಾಗಠಬಂಧನ್.
NDA.
ಎಸ್ ಶೆಟ್ರೆ ಮಾತನಾಡೋಣ.
ಅಂದರೆ 20 ಸೀಟಿಗೆ ಡಿಫರೆನ್ಸ್ ಕೊಟ್ಟಿದ್ದಾರೆ ಅವರು.
ಎಸ್ ಮಾತನಾಡೋಣ.
ಇದು Asianet news network ಪ್ರಸ್ತುತಿ.